ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ಇಷ್ಟಾರ್ಥ ಸಿದ್ಧಿಯನ್ನು ಉಂಟು ಮಾಡತಕ್ಕದ್ದು, ಭೋಗವನ್ನು ಹಾಗೂ ಮೋಕ್ಷವನ್ನು ಕೊಡತಕ್ಕದ್ದು, ಪಾಪವನ್ನು ಧ್ವಂಸ ಮಾಡತಕ್ಕದ್ದು ಆದಂತಹ ಈ ಸತ್ಯನಾರಾಯಣ ವ್ರತ ಅನ್ನೋದು ಲೋಕದಲ್ಲಿ ಹೇಗೆ ಪ್ರಚಾರಕ್ಕೆ ಬಂದಿತು ಎಂಬ ವಿಷಯಕ್ಕೆ ಸಂಬಂಧಿಸಿದಂತೆ ಕಥಾರೂಪವಾಗಿ ನಾವುಗಳು ಶ್ರೀ ಭವಿಷ್ಯ ಮಹಾಪುರಾಣದಲ್ಲಿ ಕಾಣಬಹುದಾಗಿದೆ. ಇಂತಹ ಮಹತ್ವಪೂರ್ಣವಾದ ಕಥೆಯನ್ನು ಈ ದಿನ ನಾವು ಈ ವಿಡಿಯೋ ಮೂಲಕ ತಿಳಿಯೋಣ. ಈ ಕಥೆಯ ಪ್ರಕಾರ ನಾವು ನೋಡುವುದಾದರೆ, ಒಮ್ಮೆ ಸೂತ ಮಹರ್ಷಿಗಳು ಋಷಿ ಮುನಿಯರನ್ನು ಕುರಿತು ಈ ರೀತಿ ಹೇಳುತ್ತಾನೆ. ಶ್ರೀಹರಿಯು ಕೃಪೆಯಿಟ್ಟು ಒಬ್ಬ ಬ್ರಾಹ್ಮಣನ ಮೂಲಕ ಸತ್ಯನಾರಾಯಣ ವ್ರತ ವಿಚಾರವನ್ನು ಪ್ರಕಟಗೊಳಿಸಿದನು. ಈ ವಿಚಾರವನ್ನು ತಿಳಿಸುವ ಸಂದರ್ಭದಲ್ಲಿ ಶ್ರೀಹರಿಗೂ ಹಾಗೂ ಬ್ರಾಹ್ಮಣನಿಗೂ ಕೂಡ ನಡೆದ ಸಂಭಾಷಣೆಯ ರೂಪವಾದ ಈ ಒಂದು ಇತಿಹಾಸವನ್ನು ನಿಮಗೆ ಹೇಳುತ್ತೇನೆ ಕೇಳಿ ಅಂತ ಹೇಳಲು ಪ್ರಾರಂಭಿಸಿದರು. ಪುರಾತನ ಕಾಲದಲ್ಲಿ ಕಾಶೀಪುರಿ ಎಂಬ ಒಂದು ಪಟ್ಟಣವಿತ್ತು. ಅಲ್ಲಿ ಹೆಂಡತಿ ಹಾಗೂ ಮಕ್ಕಳ ಸಮೇತ ಶತಾನಂದನೆಂಬ ಬ್ರಾಹ್ಮಣ ಶ್ರೇಷ್ಠನು ವಾಸವಾಗಿದ್ದನು. ಅವನು ತೀರಾ ಬಡವನು, ವಿಷ್ಣು ಪೂಜೆಯಲ್ಲಿ ನಿರತನೂ ಆಗಿ ನಿತ್ಯವೂ ಕೂಡ ಭಿಕ್ಷಾವೃತ್ತಿಯಿಂದ ಜೀವಿಸುತ್ತಿದ್ದನು. ಒಂದು ದಿನ ಆತನು ಭಿಕ್ಷಕ್ಕಾಗಿ ಹೋಗುತ್ತಿದ್ದನು. ವಿನಯಶೀಲನೂ ಶಾಂತನೂ ಆದ ಆ ಬ್ರಾಹ್ಮಣನಿಗೆ ದಾರಿಯಲ್ಲಿ ಶ್ರೀಹರಿಯು ವೃದ್ಧ ಬ್ರಾಹ್ಮಣನ ವೇಷದಿಂದ ಕಾಣಿಸಿಕೊಂಡನು. ಹೀಗೆ ಎದುರಿಗೆ ಬಂದ ಆ ವೃದ್ಧ ವಿಪ್ರನಾದ ಶ್ರೀಹರಿಯು ಈತನನ್ನು ಕುರಿತು, ಅಯ್ಯ ಬ್ರಾಹ್ಮಣೋತ್ತಮ, ಎಲ್ಲಿಗೆ ಹೊರಟೆ? ನಿನ್ನ ಜೀವನದ ವೃತ್ತಿ ಏನು ಎಂಬುದನ್ನು ನಿಸ್ಸಂಕೋಚದಿಂದ ಹೇಳು ಎಂಬುದಾಗಿ ಪ್ರಶ್ನೆ ಮಾಡಿದನು. ಅದಕ್ಕೆ ಶತಾನಂದನು ಈ ರೀತಿ ಹೇಳಿದನು. ಅಯ್ಯ ಸೌಮ್ಯಮೂರ್ತಿಯೇ, ಹೆಂಡತಿ ಮಕ್ಕಳ ಸಂರಕ್ಷಣೆಗಾಗಿ ನಾನು ಭಿಕ್ಷಾವೃತ್ತಿಯನ್ನು ಅವಲಂಬಿಸಿದ್ದೇನೆ. ಹಣಗಾರರ ಮನೆಗಳಲ್ಲಿ ಉತ್ತಮವಾದ ದ್ರವ್ಯವನ್ನು ಯಾಚಿಸುವುದಕ್ಕಾಗಿ ನಾನು ಹೋಗುತ್ತಿದ್ದೇನೆ ಎಂದು ಹೇಳಿದನು. ಆಗ ವೃದ್ಧ ಬ್ರಾಹ್ಮಣ ರೂಪಿತವಾದ ಶ್ರೀಹರಿಯು, ಅಯ್ಯ ದ್ವಿಜಶ್ರೇಷ್ಠ, ನೀನು ಬಹಳ ಕಾಲದಿಂದಲೂ ಕೂಡ ಸದಾ ಭಿಕ್ಷಾವೃತ್ತಿಯನ್ನೇ ಮಾಡುತ್ತಿದ್ದೀಯೆ. ಅದನ್ನು ನಿವಾರಣೆ ಮಾಡಿಕೊಂಡು ಅನುಕೂಲಶಾಲಿಯಾಗುವುದಕ್ಕೆ ಕಲಿಯುಗದಲ್ಲಿ ವಿಶೇಷ ಸಹಾಯಕವಾದ ಒಂದು ಉಪಾಯವಿದೆ. ಅಯ್ಯ ಬ್ರಾಹ್ಮಣ, ದಾರಿದ್ರ್ಯ ಹಾಗೂ ದುಃಖವನ್ನು ಉಪಶಮನ ಮಾಡಿ ಸಂಕಟಗಳನ್ನು ಧ್ವಂಸ ಮಾಡತಕ್ಕ ಶ್ರೀ ಸತ್ಯನಾರಾಯಣ ಪೂಜೆಯನ್ನು ಮಾಡು. ಮೋಕ್ಷವನ್ನು ಕೊಡಬಲ್ಲವನು, ಕಮಲದಂತೆ ಕಣ್ಣುಳ್ಳವನೂ ಆದ ಶ್ರೀಹರಿಯ ಪಾದಾರವಿಂದಗಳಲ್ಲಿ ಶರಣಾಗತನಾಗು ಎಂದು ಹೇಳಿದನು. ದಯಾಸಮುದ್ರನೆನಿಸಿದ ಶ್ರೀಹರಿಯು ಬ್ರಾಹ್ಮಣ ರೂಪಿನಿಂದ ಹೀಗೆ ಬೋಧನೆ ಮಾಡಲಾಗಿ ಆ ಶತಾನಂದ ಬ್ರಾಹ್ಮಣನು ಸತ್ಯನಾರಾಯಣ ಎಂಬ ದೇವರು ಯಾರು ಎಂಬುದಾಗಿ ಪುನಃ ಆ ವೃದ್ಧ ಬ್ರಾಹ್ಮಣನನ್ನು ಪ್ರಶ್ನಿಸಿದನು. ಆಗ ವೃದ್ಧ ಬ್ರಾಹ್ಮಣನಾದ ಶ್ರೀಹರಿಯು, ಅಯ್ಯ ವಿಪ್ರ, ನಾನಾ ರೂಪಗಳನ್ನು ಧರಿಸಬಲ್ಲವನು, ಸತ್ಯಸಂಧನು, ಎಲ್ಲ ಕಡೆಯಲ್ಲೂ ಕೂಡ ವ್ಯಾಪಿಸಿಕೊಂಡಿರುವವನೂ ಆಗಿದ್ದರೂ ಯಾವುದಾದರೂ ಸಂಬಂಧವೂ ಇಲ್ಲದಂತೆ ನಿರ್ಲೇಪನೆನಿಸಿಕೊಳ್ಳುವ ಆ ಸತ್ಯನಾರಾಯಣನು ನಾನು ಈಗ ವೃದ್ಧ ಬ್ರಾಹ್ಮಣ ರೂಪಿನಿಂದ ನಿನ್ನ ಕಣ್ಣೆದುರಿಗೆ ಬಂದು ನಿಂತಿದ್ದೇನೆ. ದುಃಖಸಾಗರದಲ್ಲಿ ಮುಳುಗಿ ಹೋಗುತ್ತಿರುವವರಿಗೆ ಆ ಸತ್ಯನಾರಾಯಣ ಪಾದದ್ವಯಗಳು ಅವರನ್ನು ದುಃಖ ಸಮುದ್ರದಿಂದ ದಾಟಿಸುವ ಸಾಧನಗಳಾದ ಹಡಗುಗಳು ಆಗಿವೆ. ಎಂದರೆ ಅವನ ಪಾದಕಮಲಗಳನ್ನು ಅರ್ಚಿಸಿದರೆ ಮಹಾ ದುಃಖದಿಂದ ಕೂಡ ಪಾರಾಗಬಹುದು. ಜ್ಞಾನಿಗಳು ಹೀಗೆ ಅವನನ್ನು ಶರಣು ಹೊಂದುತ್ತಾರೆ. ವಿಷಯಲಂಪಟರಾದ ಇತರ ಜನರು ಆ ರೀತಿ ಮಾಡುವುದಿಲ್ಲ. ಅಯ್ಯ ದ್ವಿಜನೇ, ನೀನು ಪೂಜಾ ಸಾಮಗ್ರಿಗಳನ್ನು ಸಂಪಾದಿಸಿ ಸಿದ್ಧಿ ಮಾಡಿಕೊಂಡು ಸತ್ಯನಾರಾಯಣನನ್ನೇ ಧ್ಯಾನಿಸುತ್ತಾ ಅವನ ಪೂಜೆ ಮಾಡಿ ಲೋಕದ ಹಿತಕ್ಕಾಗಿ ಈ ವ್ರತವಿಚಾರವನ್ನು ಎಲ್ಲರಿಗೂ ಕೂಡ ಪ್ರಕಟವಾಗುವಂತೆ ಮಾಡು ಎಂದು ಹೇಳಿದನು. ಹೀಗೆನ್ನುತ್ತಾ ಶತಾನಂದನ ದೃಷ್ಟಿಗೆ ಗೋಚರನಾಗಿದ್ದ ಆ ವೃದ್ಧ ಬ್ರಾಹ್ಮಣನು ಹೀಗೆ ಹೇಳುತ್ತಾ ಹೇಳುತ್ತಾ ನೀಲಿ ಮೇಘಶ್ಯಾಮನು, ಮನೋಹರವಾದ ನಾಲ್ಕು ತೋಳುಗಳಲ್ಲಿ ಗದಾ ಶಂಖಾದಿ ಆಯುಧಗಳನ್ನು ಧರಿಸಿದವನು, ಪೀತಾಂಬರಧಾರಿಯು, ಕಮಲದಂತೆ ಕಣ್ಣು ಉಳ್ಳವನು, ವನಮಾಲೆಯಿಂದ ಅಲಂಕೃತನಾಗಿ ಅದರ ಮಕರಂದದಿಂದ ಹನಿಗಳು ಸುರಿದ ಪಾದಕಮಲಗಳು ಉಳ್ಳವನು, ಹಸನ್ಮುಖನೂ ಆದ ಸಾಕ್ಷಾತ್ ಶ್ರೀ ಪುರುಷೋತ್ತಮನೇ ಆಗಿ ಪರಿಣಮಿಸಿದ್ದನ್ನು ಕಂಡನು.
ಆ ವೃದ್ಧ ವಿಪ್ರರೂಪದ ಸತ್ಯನಾರಾಯಣನು ಹೇಳಿದ ಮಾತನ್ನು ಕೇಳಿ ಶತಾನಂದನು ರೋಮಾಂಚ ಹೊಂದಿ ಪ್ರೇಮ ಪುರಸ್ಸರವಾದ ದೃಷ್ಟಿಯುಳ್ಳವನಾಗಿ ಸತ್ಯನಾರಾಯಣನನ್ನು ಗದ್ಗದ ಸ್ವರಯುಕ್ತವಾದ ಮಾತಿನಿಂದ ಸ್ತುತಿಸುತ್ತಾ ದೀರ್ಘದಂಡ ನಮಸ್ಕಾರ ಮಾಡಿದನು. ಲೋಕೇಶ್ವರನು, ಜಗತ್ತಿಗೆ ಕಾರಣನೂ ಜಗತ್ತಿನ ನಿರ್ಮಾಣಕರ್ತನೂ ಆದ ನಿನಗೆ ನಮಸ್ಕಾರವನ್ನು ಮಾಡುವೆನು. ಅನಾಥರಿಗೆ ದಿಕ್ಕಾದವನು, ಶುಭಪ್ರದನು, ರಕ್ಷಕನು, ಪಾಪರಹಿತನು, ಶುಭಮೂರ್ತನು, ಅಸದ್ರೂಪನೆನಿಸಿದ ವ್ಯಕ್ತನಲ್ಲದವನು, ಸತ್ತಾಗಿ ವ್ಯಕ್ತರೂಪ ಹೊಂದಿದವನು, ಆಧ್ಯಾತ್ಮಿಕ, ಆದಿದೈವಿಕ, ಆದಿಭೌತಿಕ ಎಂಬ ತಾಪತ್ರಯಗಳನ್ನು ಹೋಗಲಾಡಿಸತಕ್ಕವನೂ ಆದ ನಿನಗೆ ನಮಸ್ಕಾರ. ಈ ಸಮಸ್ತ ಸೃಷ್ಟಿಗೂ ಕೂಡ ಕರ್ತೃವಾದವನು, ಶುದ್ಧ ಸತ್ವಗುಣದಿಂದ ಪ್ರಪಂಚವನ್ನೆಲ್ಲ ಕೂಡ ಪೋಷಿಸತಕ್ಕವನು, ಕೊನೆಯಲ್ಲಿ ಕರಾಳ ಸ್ವರೂಪನಾದ ಕಾಳನೆನಿಸಿ ಲೋಕವನ್ನೆಲ್ಲ ಕೂಡ ಸಂಹರಿಸತಕ್ಕವನೂ ಆಗಿ ಜಗತ್ತಿಗೆ ಮಂಗಳಕರನೆನಿಸಿದ ಪರಮಾತ್ಮ ಸ್ವರೂಪನಿಗೆ ನಮಸ್ಕಾರ. ಪರಮಾತ್ಮ, ನನ್ನ ವಾಕ್ಕಿಗೂ ಮನಸ್ಸಿಗೂ ಗೋಚರನಾಗಿ ನನಗೆ ಪ್ರತ್ಯಕ್ಷನಾದೆ. ಇದರಿಂದ ಈಗ ನಾನು ಧನ್ಯ. ನನ್ನ ಜನ್ಮ ಸಾರ್ಥಕವಾಯಿತು. ನಾನೇ ಪುಣ್ಯಶಾಲಿ. ನನ್ನ ಅದೃಷ್ಟವನ್ನು ಎಷ್ಟೆಂದು ವರ್ಣಿಸಲಿ. ಪೂರ್ವಜನ್ಮದಲ್ಲಿ ನಾನು ಮಾಡಿದಂತಹ ಯಾವ ಪುಣ್ಯದಿಂದ ಈ ಫಲವಾಯಿತೋ ನಾನು ಕಾಣೆ. ಸತ್ಕರ್ಮಾಚರಣೆ ಮಾಡದೆ ಜಡನಾಗಿದ್ದೆ. ನಾನು ಈಗ ದೇಹಧಾರಣೆ ಮಾಡಿದುದು ಸಫಲವಾಯಿತು. ಜಗದುತ್ಪತ್ತಿಯಾದ ನಾರಾಯಣ ಸ್ವಾಮಿಯೇ, ಈ ಸತ್ಯನಾರಾಯಣ ವ್ರತದಲ್ಲಿ ಯಾವ ವಿಧಾನದಿಂದ ಪೂಜೆ ಮಾಡಬೇಕು ಎಂಬುದನ್ನು ನನಗೆ ಆಜ್ಞಾಪಿಸು ಎಂಬುದಾಗಿ ಬೇಡಿಕೊಂಡನು. ಅದನ್ನು ಕೇಳಿ ಲೋಕಕ್ಕೆ ಮೋಹವನ್ನುಂಟು ಮಾಡುವ ಶ್ರೀಹರಿಯು ನಗೆ ಮುಖದಿಂದ ಕೂಡಿ ಮಧುರ ಸ್ವರಯುಕ್ತನಾಗಿ ಅವನನ್ನು ಕುರಿತು, ಎಲೈ ಬ್ರಾಹ್ಮಣೋತ್ತಮ, ನನ್ನ ಪೂಜೆಗಾಗಿ ತುಂಬ ಹಣವೇನೂ ಬೇಕಾಗಿಲ್ಲ. ವಿಶೇಷ ಶ್ರಮವಿಲ್ಲದೆ ಲಭ್ಯವಾದಷ್ಟು ಧನದಿಂದಲೇ ನನ್ನನ್ನು ಭಕ್ತಿಪೂರ್ವಕವಾಗಿ ಪೂಜಿಸು. ಮೊಸಳೆಯ ಹಿಡಿತಕ್ಕೆ ಸಿಕ್ಕಿದ ಗಜೇಂದ್ರನು, ಯಮದೂತ ಪೀಡಿತನಾದ ಅಜಾಮಿಳನು ನನ್ನನ್ನು ನೆನೆದು ಸಂಕಟದಿಂದ ಪಾರಾದಂತೆ ಈ ವ್ರತ ಮಾಡಿದವನು ಕಷ್ಟರಹಿತನಾಗುವನು.
ಅಯ್ಯ ಬ್ರಾಹ್ಮಣೋತ್ತಮ, ಈ ವ್ರತವನ್ನು ಮಾಡುವವನು ಫಲವನ್ನು ಮನಸ್ಸಿನಲ್ಲಿಯೇ ಕೇಳಿಕೊಳ್ಳಬೇಕು. ಇನ್ನು ಪೂಜೆಯ ವಿಧಾನವನ್ನು ಹೇಳುವೆನು ಕೇಳು. ಪೂಜೆಗೆ ಬೇಕಾದ ವಸ್ತುಗಳನ್ನೆಲ್ಲ ಕೂಡ ಸಿದ್ಧಪಡಿಸಿಕೊಂಡು ವಿಧಿ ಪ್ರಕಾರ ಪೂಜೆ ಮಾಡಬೇಕು. ಸೇಟಕ ಪ್ರಮಾಣದಲ್ಲಿ ಅರ್ಧ ಭಾಗ ಅಥವಾ ಕಾಲು ಭಾಗ ಗೋಧಿಯ ಹಿಟ್ಟನ್ನು ಹಾಕಿ, ಅದರಷ್ಟೇ ಹಾಲನ್ನು ಹಾಕಿ, ಅದಕ್ಕೆ ತಕ್ಕಷ್ಟು ಸಕ್ಕರೆ, ಏಲಕ್ಕಿ, ಕೇಸರಿ, ದ್ರಾಕ್ಷಿ ಮುಂತಾದವೆಲ್ಲವನ್ನೂ ಕೂಡ ಸೇರಿಸಬೇಕು. ಹೀಗೆ ಸಿದ್ಧ ಮಾಡಿದಂತಹ ಚೂರ್ಣಕ್ಕೆ ತುಪ್ಪವನ್ನು ಮಿಶ್ರಣ ಮಾಡಿ ಮಹಾವಿಷ್ಣುವಿಗೆ ಪ್ರಿಯವಾದ ಸಾಪಾದ ಭಕ್ಷ್ಯವನ್ನು ಮಾಡಿಕೊಳ್ಳಬೇಕು. ಬಳಿಕ ಹಸುವಿನ ಹಾಲು, ಮೊಸರು, ಹಸುವಿನ ತುಪ್ಪ, ಸಕ್ಕರೆ, ಗಂಗಾಜಲ, ಜೇನುತುಪ್ಪ ಇವುಗಳಿಂದ ಸಾಲಿಗ್ರಾಮ ಮೂರ್ತಿಗೆ ಅಭಿಷೇಕ ಮಾಡಿ ವಸ್ತ್ರ, ಗಂಧ, ಪುಷ್ಪ, ಧೂಪ, ದೀಪ, ಮೃಷ್ಟಾನ್ನ, ಪಾನೀಯಗಳು, ಭಕ್ಷ್ಯಭೋಜನಗಳು, ಹಣ್ಣುಗಳು ಇವುಗಳ ನೈವೇದ್ಯ, ತಾಂಬೂಲ ಮುಂತಾದವನ್ನು ಸಮರ್ಪಿಸಿ ಪೂಜಿಸಬೇಕು. ಮನೋರಥವಾಗುವಂತೆ ವೇದಪಾರಾಯಣ ಮಾಡಿಸಬೇಕು. ಆಯಾ ಋತುಗಳಲ್ಲಿ ದೊರೆಯುವಂತಹ ಪುಷ್ಪಗಳು, ಫಲಗಳು ಇವನ್ನು ಸಂಪಾದಿಸಿ ತಂದು ಭಕ್ತಿಯಿಂದ ವ್ರತ ಮಾಡಬೇಕು. ಆಗ ತನ್ನ ನೆಂಟರಿಷ್ಟರು ಮತ್ತು ಬ್ರಾಹ್ಮಣರು ಇವರುಗಳನ್ನು ಬರಮಾಡಿಕೊಂಡು ಸುತ್ತಲೂ ಕೂರಿಸಿಕೊಂಡು ಭಕ್ತಿಯುತವಾಗಿ ವಿಶೇಷ ಆದರಪೂರ್ವಕವಾಗಿ ಭಕ್ತನಾದ ನಿನ್ನ ವಿಚಾರವು ಸೂಚಿತವಾಗಿರುವ ನನ್ನ ಕಥೆಯನ್ನು ಶ್ರವಣ ಮಾಡಬೇಕು. ಹಾಗೆಯೇ ಬಿಲ್ಲರು ಸತ್ಯನಾರಾಯಣನನ್ನು ಅರ್ಚಿಸಬೇಕು. ವೈಶ್ಯರು ಮಾಡಿದ ವ್ರತಾದಿ ಕಾರ್ಯಗಳು ಇವುಗಳನ್ನು ವಿವರಿಸುವ ಕಥಾಭಾಗಗಳನ್ನು ಕೂಡ ಶ್ರವಣ ಮಾಡಬೇಕು. ಕತೆ ಕೇಳಿ ಆದ ಮೇಲೆ ಭಕ್ತಿಯಿಂದ ನಮಸ್ಕಾರ ಮಾಡಬೇಕು. ಅನಂತರ ಪ್ರಸಾದವನ್ನು ಭಾಗ ಮಾಡಿ ವಿನಿಯೋಗ ಮಾಡಬೇಕು. ಈ ಪ್ರಸಾದವನ್ನು ಕೈಗೆ ಇಸುಕೊಂಡವರು ಒಡನೆ ಸೇವಿಸಬೇಕು. ಆ ಸಂದರ್ಭದಲ್ಲಿ ವಿಚಾರ ಮಾಡತಕ್ಕದ್ದೇ ಅಲ್ಲ. ಕೇವಲ ಭಕ್ತಿಪೂರ್ವಕ ಪೂಜೆ ಮಾಡುವುದರಿಂದ ನನಗೆ ಆಗುವಷ್ಟು ಸಂತೋಷವು ಭಕ್ತಿರಹಿತನಾಗಿ ಕೇವಲ ಆಡಂಬರದ ದ್ರವ್ಯ ವ್ಯಯದಿಂದ ಆಗುವುದಿಲ್ಲ. ಅಯ್ಯ ವಿಪ್ರವರನೇ, ಈ ವಿಧಾನದಿಂದ ನನ್ನನ್ನು.
ಪೂಜಿಸಿದ ಮನುಷ್ಯರು ಮಕ್ಕಳು, ಮೊಮ್ಮಕ್ಕಳು ಮತ್ತು ಸಂಪತ್ತು ವೃದ್ಧಿಯನ್ನು ಉಳ್ಳವರಾಗಿ ಶ್ರೇಷ್ಠವಾದ ಸುಖವನ್ನು ಅನುಭವಿಸುವರು. ಅವರು ಈ ಶರೀರ ತ್ಯಾಗ ಮಾಡಿದ ಮೇಲೆ ನನ್ನ ಸನ್ನಿಧಿಯನ್ನು ಸೇರಿ ನನ್ನೊಂದಿಗೆ ಸಂತೋಷವಾಗಿ ಇರುವರು. ಈ ವ್ರತವನ್ನು ಚೆನ್ನಾಗಿ ಮಾಡಿದವನು ಯಾವ ಯಾವ ಇಷ್ಟಗಳನ್ನು ಅಪೇಕ್ಷೆ ಮಾಡುತ್ತಾನೋ ಅವೆಲ್ಲವನ್ನೂ ಕೂಡ ಪಡೆದುಕೊಂಡು ಸುಖವಾಗಿ ಇರುತ್ತಾನೆ. ಹೀಗೆಂದು ಹೇಳಿ ವಿಷ್ಣುರೂಪಿಯಾದ ಆ ವೃದ್ಧ ವಿಪ್ರನು ಅಲ್ಲಿಯೇ ಅದೃಶ್ಯನಾದನು. ಈ ಶತಾನಂದ ವಿಪ್ರನು ಇದನ್ನು ಕೇಳಿ ಸುಖಿಯಾದನು. ಅನಂತರ ಆ ಮಹಾತ್ಮನಿಗೆಂದು ನಮಸ್ಕಾರವನ್ನು ಸಮರ್ಪಿಸಿ ಮನಸ್ಸಿನಲ್ಲಿ ಹರ್ಷ ಹಾಗೂ ಹಂಬಲದಿಂದ ಕೂಡಿ ಅವನು ಅಪ್ಪಣೆ ಕೊಟ್ಟಂತೆ ಮಾಡಬೇಕೆಂದುಕೊಂಡು ಮುಂದೆ ಸಾಗುತ್ತಾ, ಈ ದಿವಸ ಭಿಕ್ಷದಲ್ಲಿ ದೊರೆತ ವಸ್ತು ದ್ರವ್ಯಾದಿಗಳಿಂದ ನಾನು ಸತ್ಯನಾರಾಯಣ ವ್ರತವನ್ನು ಮಾಡಬೇಕು ಎಂಬುದಾಗಿ ಮನಸ್ಸಿನಲ್ಲಿ ನಿರ್ಧಾರ ಮಾಡಿಕೊಂಡು ಭಿಕ್ಷೆಗಾಗಿ ನಗರದೊಳಕ್ಕೆ ಹೋದನು. ಅಲ್ಲಿ ಬಾಯಿ ಬಿಟ್ಟ ದ್ರವ್ಯ ಸಹಾಯ ಕೊಡಿ ಎಂದು ಯಾರನ್ನೂ ಕೇಳದೆ ಇದಕ್ಕೂ ಸಮೃದ್ಧಿಯಾಗಿ ದ್ರವ್ಯವು ದೊರೆಯಿತು. ಇದನ್ನು ಕಂಡು ಮನದಲ್ಲಿ ಇನ್ನೂ ಹೆಚ್ಚು ಕುತೂಹಲದಿಂದ ಕೂಡಿ ತನ್ನ ಮನೆಗೆ ಬಂದನು. ಅಲ್ಲಿ ಈ ವೃತ್ತಾಂತವನ್ನೆಲ್ಲ ಕೂಡ ತನ್ನಯ ಪತ್ನಿಗೆ ತಿಳಿಸಿದನು. ಆಕೆಯೂ ಕೂಡ ಸಂತೋಷದಿಂದ ಒಪ್ಪಿದಳು. ಆಗ ಗಂಡನ ಅಪ್ಪಣೆಯಂತೆ ಆಕೆಯು ಆ ದ್ರವ್ಯದಿಂದ ವ್ರತಕ್ಕೆ ಬೇಕಾದ ಪದಾರ್ಥಗಳೆಲ್ಲವನ್ನೂ ಕೂಡ ತೆಗೆದುಕೊಂಡು ಬಂದಳು. ಆ ದಂಪತಿಗಳು ತಮ್ಮ ನೆಂಟರಿಷ್ಟರನ್ನು, ಮಿತ್ರರನ್ನು, ಸುತ್ತಮುತ್ತಲಿನ ಜನರನ್ನು ಪೂಜಾ ಸಮಯಕ್ಕೆ ಬರುವಂತೆ ಆಹ್ವಾನ ಮಾಡಿದರು. ತನ್ನ ಸಂಬಂಧಿಗಳೊಡನೆ ಕೂಡಿ ಶ್ರೀ ಸತ್ಯನಾರಾಯಣ ಸ್ವಾಮಿಯನ್ನು ಭಕ್ತಿಯಿಂದ ಪೂಜಿಸಿದರು. ಸತ್ಯನಾರಾಯಣ ಸ್ವಾಮಿಯು ಅವರ ಭಕ್ತಿಗೆ ಮೆಚ್ಚಿ ಭಕ್ತಿ ವಾತ್ಸಲ್ಯದಿಂದ ಕೂಡಿದವನಾಗಿ ಅವರು ಕಥಾಶ್ರವಣ ಮಾಡಿದ ನಂತರ ಅವರ ಇಷ್ಟಾರ್ಥವನ್ನು ಕೊಡಬೇಕೆಂದು ತಾನೇ ಪ್ರತ್ಯಕ್ಷನಾಗಿ ಬಂದು ಬೇಕಾದ ವರವನ್ನು ಕೇಳು, ಕೊಡುವೆನು ಎಂದನು. ಆಗ ವಿಪ್ರನು ಇಹಲೋಕ ಪರಲೋಕ ಸುಖಪ್ರದವೆನಿಸಿದ ನಿರತಿಶಯ ಭಕ್ತಿಯನ್ನು ಅನಂತವಾಗಿ ಕೊಡೆಂದು ತನ್ನ ಇಷ್ಟವನ್ನು ಬೇಡಿದನು. ಪೂಜ್ಯಳಾದ ಆತನ ಪತ್ನಿಯೂ ಕೂಡ ಹಾಗೆಯೇ ಪ್ರಾರ್ಥಿಸಿದ್ದಲ್ಲದೆ.
ಇಲ್ಲಿ ಸೇರಿರುವ ತಮ್ಮ ಸಂಗಡದವರಿಗೆ ವ್ರತಫಲವನ್ನು ಕೊಡುವಂತೆ ಕೇಳಿದಳು. ಅಲ್ಲದೆ ತಮಗೆ ರಮ್ಯವಾದ ಮಂದಿರ, ಆನೆ, ರಥ ಮತ್ತು ಸುವರ್ಣದ ಆಭರಣಗಳಿಂದ ಸುಂದರವಾಗಿ ಅಲಂಕರಿಸಿದ ಕುದುರೆ, ಸಮೃದ್ಧಿಯಾದ ಧನಸಂಪತ್ತು, ಪರಿಜನ ಸಮೂಹ, ಕರೆಯುವ ದನಕರುಗಳು, ಎಮ್ಮೆಗಳು, ಸಮೃದ್ಧಿಯಾದ ತೋಟ, ಗದ್ದೆ ಮುಂತಾದ ಭೂಮಿ ಖಣಿಗಳು ಇವೆಲ್ಲವನ್ನೂ ಕೊಡು ಸ್ವಾಮಿ ಎಂದು ಇಬ್ಬರು ಬೇಡಿಕೊಂಡರು. ಆಗ ಸತ್ಯನಾರಾಯಣ ಸ್ವಾಮಿಯು ನಿಮ್ಮ ಇಷ್ಟದಂತೆ ಎಲ್ಲವೂ ಕೂಡ ನಿಮಗೆ ಲಭಿಸಲಿ ಎಂದು ಹೇಳಿ ಅಲ್ಲಿಯೇ ಅದೃಶ್ಯನಾದನು. ಬಳಿಕ ಆ ಬ್ರಾಹ್ಮಣನು ಧನ್ಯನಾದನು. ಅಲ್ಲಿ ಬಂದಿದ್ದ ಜನರೆಲ್ಲ ಕೂಡ ಇದನ್ನು ನೋಡಿ ಅತ್ಯಾಶ್ಚರ್ಯದಿಂದ ಕೂಡಿದವರಾದರು ಮತ್ತು ನೆಲದ ಮೇಲೆ ದೀರ್ಘದಂಡನ ನಮಸ್ಕಾರ ಮಾಡಿ ಆದರದಿಂದ ಪ್ರಸಾದವನ್ನು ಸ್ವೀಕರಿಸಿ ನಾವು ಧನ್ಯರಾದೆವು ಎಂದುಕೊಳ್ಳುತ್ತಾ ತಮ್ಮ ತಮ್ಮ ಮನೆಗಳಿಗೆ ತೆರಳಿದರು. ಹೀಗೆ ಸರ್ವ ಇಷ್ಟಾರ್ಥ ಸಿದ್ಧಿಯನ್ನು ಉಂಟು ಮಾಡುವಂತಹ, ಭೋಗಭಾಗ್ಯಗಳನ್ನು ನೀಡುವಂತಹ, ಸಕಲ ಪಾಪದೋಷಗಳನ್ನು ನಿರ್ಮೂಲನೆ ಮಾಡುವಂತಹ ಈ ಸತ್ಯನಾರಾಯಣ ವ್ರತ ಅನ್ನೋದು ಇಲ್ಲಿಂದೀಚೆಗೆ ಲೋಕದಲ್ಲಿ ಪ್ರಚಾರಕ್ಕೆ ಬಂದಿತು ಅಂತ ಶ್ರೀ ಭವಿಷ್ಯ ಮಹಾಪುರಾಣದಲ್ಲಿ ಹೇಳಲಾಗಿದೆ. ಈ ವ್ರತವನ್ನು ಮಾಡಲು ಸಾಧ್ಯವಾಗದ ಜನರು ಈ ಕಥೆಯನ್ನು ಒಮ್ಮೆ ಭಕ್ತಿಯಿಂದ ಕೇಳಿದರೆ ಸಾಕು, ಎಷ್ಟೋ ಕರ್ಮಗಳು ಅನ್ನೋವು ಕಳೆಯುತ್ತದೆ. ಜೊತೆಗೆ ನಾವು ಅಚಲವಾದ ನಂಬಿಕೆಯಿಟ್ಟು ಸ್ವಾಮಿಯನ್ನು ಪೂಜೆ ಮಾಡಿದ್ದೇ ಆದಲ್ಲಿ ಸಕಲ ಇಷ್ಟಾರ್ಥಗಳು ಕೂಡ ನೆರವೇರುತ್ತದೆ ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.